ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವಾಗ ಟೈಮ್ ಆಲ್ಮೋಸ್ಟ್ ಎರಡು ಗಂಟೆ ಆಗಿದೆ. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಟೈಮೇ ಆಗಲಿಲ್ಲ. ಎದ್ದೇಳೋದು, ಹಾಲು ಕುಡಿಸೋದು, ತೇಗ್ಸೋದು, ಮಲಗಿಸೋದು, ಇಷ್ಟರಲ್ಲೇ ಒನ್ ಅವರ್ ಮುಗ್ದು ಹೋಗುತ್ತೆ. ನೆಕ್ಸ್ಟ್ ಇನ್ನು ಒನ್ ಅವರ್ಗೆ ಅಲ್ಲೇ ಮತ್ತೆ ಫೀಡ್ ಮಾಡಬೇಕು, ಮಲಗಿಸ್ಬೇಕು, ಬರೀ ಇದೇನೆ. ಸೊ ಬೆಳಗ್ಗೆ ಎದ್ದಿದ್ದು ಟೆನ್ ತರ್ಟಿಗೆ, ಅಂದರೆ ಟೂ ಅವರ್ಸ್ಗೊಂದ್ಸಲ ಎದ್ದು ಫೀಡ್ ಮಾಡಿಸಿ ನಾನು ಕೂಡ ಮಲ್ಕೊಳ್ತಿದ್ದೆ. ಬೆಳಗ್ಗೆ ಬೇಗ ಎದ್ದೇಳೋಕ್ಕೂ ಆಗಲಿಲ್ಲ. ಒಂದು ಕಪ್ ಕಾಫಿ ಕುಡ್ದಿದ್ದೆ ಅಷ್ಟೇ. ಇವಾಗ ಟೂ ಓ ಕ್ಲಾಕ್ ಆಗಿದೆ. ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಸೊ ಮಲಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಪಾಪು ಕೂಡ ಮಲ್ಕೊಂಡ ಪ್ರಿಯಾಂಶು. ಇವಾಗ ನನಗೆ ಊಟ ಕೊಟ್ಟಿದ್ದಾರೆ. ಊಟ ಏನು ಕೊಟ್ಟಿದ್ದಾರೆ ಅಂದರೆ ತೋರಿಸ್ತೀನಿ ನೋಡಿ. ಇದು ನಮ್ಮ ಕಡೆ ಬಾಣಂತನದಲ್ಲಿ ಕೊಡುವಂಥ ರೆಗ್ಯುಲರ್ ಊಟ. ಬೆಳ್ಳುಳ್ಳಿ, ಬೇಳೆ, ಸಪ್ಪೆಸರು ಚೆನ್ನಾಗಿರುತ್ತೆ. ಬಟ್ ಪ್ರತಿದಿನ ತಿಂದಿದ್ದನ್ನೇ ತಿಂದರೆ ಆಗೋದೇ ಇಲ್ಲ, ತುಂಬಾ ಬೇಜಾರಾಗುತ್ತೆ. ಬಟ್ ವಿಧಿ ಇಲ್ಲ, ಒಂದು ಮಂತ್ ಕಂಪ್ಲೀಟ್ ಆಗೋವರೆಗೂ ನಮಗೆ ಈ ಒಂದು ಊಟನ ಕೊಡ್ತಾರೆ. ತಿಂಡಿಗೆ ದೋಸೆ ಮತ್ತು ಇಡ್ಲಿ, ಮೆಂತ್ಯ ದೋಸೆ, ಮೆಂತ್ಯ ಇಡ್ಲಿ ಈ ರೀತಿಯಾಗಿ ಸುಮಾರಷ್ಟನ್ನು ಕೊಡ್ತಾರೆ. ಒಂದು ತಿಂಗಳಾದಮೇಲೆ ಮೆಂತ್ಯ ಮುದ್ದೆನ ಕೂಡ ಕೊಡ್ತಾರೆ. ಸೊ ಮಧ್ಯೆ ಎಷ್ಟು ಸಲ ಕಾಫಿ ಕೇಳಿದ್ರು ಕೊಡ್ತಾರೆ. ಹಾಗೆ ಗಂಜಿ, ರವೆ ಗಂಜಿನೂ ಕೂಡ ಅಷ್ಟೇ, ಯಾವಾಗ ಕೇಳಿದ್ರೂ ಅದನ್ನು ಮಾಡಿಕೊಡ್ತಾರೆ. ಸೊ ಒಂದು ತಿಂಗಳವರೆಗೂ ಈ ರೀತಿ ಪಥ್ಯ ಇರಬೇಕು. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಮಿನಿ ವ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಡೈಲಿ ಯಾವ ವೀಡಿಯೋಸ್ಗಳು ಬರ್ತಾ ಅಂತ ಹೇಳಿ ಅದರಲ್ಲಿ ಕೂಡ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಡೈಲಿ ವ್ಲಾಗ್ನ ಮಾಡೋದಕ್ಕಂತೂ ಆಗ್ತಾನೇ ಇಲ್ಲ, ಟೈಮೇ ಸಾಕಾಗೋದಿಲ್ಲ. ಸೊ ಆದಷ್ಟು ಕೂಡ ನಾನು ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ನಾಲ್ಕು ದಿನದಿಂದ ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿಸ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಎಷ್ಟು ಟೈಮ್ ಸಾಕಾಗೋದಿಲ್ಲ ಅಂತಂದರೆ ಯಾವುದಕ್ಕೂ ಟೈಮ್ ಸಾಕಾಗೋದಿಲ್ಲ. ಕಣ್ಣು ಮಿಟ್ಕಿಸಿ ಬಿಡೋ ಅಷ್ಟರಲ್ಲಿ ಬೆಳಗ್ಗೆ ಆಗಿರುತ್ತೆ ಅನಿಸುತ್ತೆ. ಸೊ ಇವತ್ತು ತಲೆನ ಬಾಚಿಸ್ಕೊಳ್ತಿದ್ದೆ.
ತಲೆನ ಬಾಚಿಸ್ಕೊಂಡು ಬಂದೆ, ಕೊಬ್ಬರಿ ಎಣ್ಣೆನ ಹಚ್ಚಿಸ್ಕೊಂಡು. ಸೊ ಫೋರ್ ಡೇಸ್ ಆಗಿತ್ತು ತಲೆಗೆ ಎಣ್ಣೆ ಹಚ್ಚಿ, ಆಗ್ತಾನೆ ಇರಲಿಲ್ಲ, ಟೈಮೇ ಸಾಕಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ನಮ್ಮ ಪಾಪು ಏನಿದ್ದಾಳೆ, ನೈಟ್ ಫುಲ್ ಕಂಪ್ಲೀಟಾಗಿ ಎದ್ದಿರ್ತಾಳೆ, ಡೇ ಟೈಮ್ ಫುಲ್ ಕಂಪ್ಲೀಟಾಗಿ ಮಲಗಿರ್ತಾಳೆ. ಡೇ ಟೈಮ್ನಲ್ಲಿ ಎಷ್ಟು ಎಬ್ರಿಸಿದ್ರೂ ಎದ್ದೇಳೋದೇ ಇಲ್ಲ. ಫೀಡಿಂಗ್ ಕೂಡ ಅಷ್ಟೇ, ಅಂಗಾಲ್ಗೆ ಹೊಡೆದ್ಬಿಟ್ಟು ಎಬ್ರಿಸ್ಬೇಕು.
ರಾತ್ರಿ ಎಲ್ಲ ನಿದ್ದೆಗೆಟ್ಟು ಗೆಟ್ಟು ಸಾಕಾಗ್ಬಿಟ್ಟಿದ್ದೆ. ಅದರಲ್ಲಿ ಕೂಡ ಪ್ರಿಯಾಂಶ್ ಕೂಡ ಸುಮ್ಮನೆ ಸ ಜಾಸ್ತಿ ಸಲನೇ ಎದ್ದಿರ್ತಾನೆ ನೈಟ್ ಟೈಮಲ್ಲಿ, ಅಮ್ಮ ಅಮ್ಮ ಅಂತ. ನಮ್ಮಮ್ಮನ ಕರೆದು ಇವಳನ್ನ ಎತ್ಕೊ ಅಂತ ಹೇಳೋಣ ಅಂದರೆ ಸೇಮ್ ಟೈಮ್ ಇವಳು ಅಳ್ತಾ ಇರೋದನ್ನ ಕೇಳಿಸ್ಕೊಂಡೆ ಕೆಲವು ಸಲ ಎದ್ದಿರ್ತಾನೆ. ಅವರು ಅಲ್ಲ, ಅವನನ್ನು ಮಲಗಿಸ್ಬೇಕು. ಅವ್ನು ಕಂಪ್ಲೀಟಾಗಿ ಒಂದು ಸಲ ಫುಲ್ ನಿದ್ದೆಯಿಂದ ಎಚ್ಚರ ಆದ ಅಂದರೆ ಮಲಗಿಸೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಸಲ ಅವನಿಗೆ ಕೂಗ್ತಿದ್ದಂಗೆ ಹೋಗಿ ಇಮಿಡಿಯೇಟ್ ತಟ್ತಾ ಇರಬೇಕು ಅವನ್ನ ಯಾವಾಗಲೂ. ಸೊ ಆರಾಮಾಗಿ ಮಲ್ಕೊತಾನೆ. ಬೇಬಿ ಪ್ರಾಡಕ್ಟ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ, ಹಾಗೆ ಯಾವೆಲ್ಲ ಸಿರಪ್ಸ್ನ ಕೊಡ್ತಿದ್ದೀರಾ ಪಾಪುಗೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ. ಪಾಪುಗೆ ಶಾಂಪು ಮತ್ತು ಸೋಪು ಸೆಬಾಮೆಡ್ದು ಯೂಸ್ ಮಾಡ್ತಾ ಇದ್ದೀನಿ. ಶಾಂಪೂನ ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡಿ ವಾಶ್ ಮಾಡ್ತಾ ಇದ್ದೀನಿ. ಡೈರೆಕ್ಟಾಗಿ ಶಾಂಪೂನ ಹಾಕಬೇಡಿ, ಹಾಗೆ ಜಾಸ್ತಿ ಕ್ವಾಂಟಿಟಿನಲ್ಲೂ ಯೂಸ್ ಮಾಡಬೇಡಿ. ನೆಕ್ಸ್ಟು ಪಾಪುಗೆ ಸ್ನಾನ ಆದಮೇಲೆ body lotion, Cetaphil body lotion use ಮಾಡ್ತಾ ಇದ್ದೀನಿ. ಸೆಟಾಪಿಲ್ ಬೇಬಿ ಡೈಲಿ ಲೋಷನ್ ಇದು ತುಂಬಾ ಚೆನ್ನಾಗಿರುತ್ತೆ. ಪಾಪು ಸ್ಕಿನ್ ಡ್ರೈ ಆಗೋದಿಲ್ಲ, ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿರುತ್ತೆ. ಸೊ ಎಲ್ಲಾದರೂ ಸಮ್ಟೈಮ್ಸ್ ಮಗುವಿನ ಸ್ಕಿನ್ನು ತುಂಬ ರೆಡ್ಡಿಶ್ ಎಲ್ಲ ಆಗಿರುತ್ತೆ, ಇಲ್ಲಿ ಕತ್ತತ್ರ ಮತ್ತು ಕಂಕ್ಳು ಕೆಳಗೆ ಆ ಥರ ಜಾಸ್ತಿ ಆಗಿದ್ದಂಥ ಟೈಮ್ನಲ್ಲಿ ಲೋಷನ್ ಹಚ್ತಾದ್ರೂ ಹೋಗೋದಿಲ್ಲ ಅದು. ಆ ಟೈಮ್ನಲ್ಲಿ ಪೌಡರ್ನ ಯೂಸ್ ಮಾಡ್ತೀನಿ ಅಷ್ಟೇ. ಎಲ್ಲೋ ಒಂದೊಂದು ಸಲ Johnson's baby powder. So hands sanitiser ಕಂಪಲ್ಸರಿಯಾಗಿ ನಾನು ಫೀಡ್ ಮಾಡೋಕ್ಕೂ ಮುಂಚೆ ಕೈಗೆ ಹಾಕ್ಕೊಂಡು ನೀಟಾಗಿ ಪಾಪುಗೆ ಫೀಡ್ ಮಾಡೋದಾಗಿರ್ಬೋದು. ಪಾಪು ಡೈಪರ್ಸ್ ಚೇಂಜ್ ಮಾಡಿದಾಗ ಏನು ಲಂಗೋಟಿನ ಕಟ್ತಿದ್ದೀನಿ ನಾನು, ಡೈಪರ್ ಕೂಡ ಯೂಸ್ ಮಾಡ್ತಾಯಿಲ್ಲ. ನೈಟ್ ಟೈಮ್ ಕೂಡ ಅಷ್ಟೇ ಡೈಪರ್ ಹಾಕೋದಿಲ್ಲ, ರ್ಯಾಷಸ್ ಆಗುತ್ತೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ಕೂಡ ಅಷ್ಟೇ ಅದನ್ನೆಲ್ಲ ತೆಗ್ದಾದ್ಮೇಲೆ ನೀಟಾಗಿ ಹ್ಯಾಂಡ್ ಸ್ಯಾನಿಟೈಸರ್ನ ಯೂಸ್ ಮಾಡ್ತೀನಿ. ಮತ್ತು ಪಾಪುಗೆ ಯಾವ ಒಂದು ಸಿರಪ್ಸ್ನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿ, ವಿಟಮಿನ್ ಡಿ ತ್ರೀ ಕೊಟ್ಟಿದ್ದಾರೆ. ಇದ್ರ ಫೋಟೋನ ನಾನು ಹಾಕ್ತೇನೆ. ಇದು ಪ್ರಿಮೆಚೂರ್ ಬೇಬೀಸ್ಗೆ ಅಂತ ಹೇಳಿ ಚೆನ್ನಾಗಿರುತ್ತೆ. ನಾರ್ಮಲ್ ಆಗಿ ಎಲ್ಲ ಮಕ್ಕಳಿಗೂ ಕೂಡ ಕೊಡ್ತಾರೆ. ಒಂದು ವರ್ಷದವರೆಗೆ ಡೈಲಿ ಒನ್ ಎಮ್ ಎಲ್ನ ಹಾಕಬೇಕಾಗುತ್ತೆ. ಪ್ರಿಮೆಚೂರ್ ಅಥವಾ ಟರ್ಮ್ ಬೇಬೀಸ್ ಎರಡಕ್ಕೂ ಕೂಡ ಕೊಡ್ತಾರೆ. ಸೊ ಇನ್ ಕೇಸ್ ಜ್ವರ ಏನಾದರೂ ಬಂದರೆ ಡೋಲೋ ಡ್ರಾಪ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ, ಪ್ಯಾರಾಸಿಟಮಲ್ ಡೋಲೋ ಡ್ರಾಪ್ಸ್. ಇದು ಪಾಯಿಂಟ್ ಫೈವ್ ಎಮ್ ಎಲ್ನ ಹಾಕಬೇಕಾಗುತ್ತೆ ಜ್ವರ ಬಂದಿದೆ ಅಂತಂದರೆ. ಹಂಡ್ರೆಡ್ ಡಿಗ್ರಿಗೂ ಜಾಸ್ತಿ ಇದ್ದರೆ ಮಗುವಿಗೆ ಜ್ವರ ಬಂದಿದೆ ಅಂತ ಸುಮ್ಮನೆ ಮೈ ಬಿಸಿ ಇದ್ದಾಗೆಲ್ಲ ಹಾಕಬೇಡಿ, ಟೆಂಪ್ರೇಚರ್ನ ಚೆಕ್ ಮಾಡಿ ಆಮೇಲೆ ಹಾಕಿ. ಇದನ್ನು ಹಾಕಿದ ಮೇಲೆ ಸಿಕ್ಸ್ ಅವರ್ಸ್ ಆದಮೇಲೆ ಮತ್ತೆ ಇದನ್ನು ಹಾಕ್ಬೋದು. ದಿನಕ್ಕೆ ಮೂರು ಸಲ ಹಾಕಿ ಸಾಕು. ಜ್ವರ ತುಂಬ ಜಾಸ್ತಿ ಇದೆ ಅಂದರೆ ಹಾಸ್ಪಿಟಲ್ಗೆ ಹೋಗಿ. ನೆಕ್ಸ್ಟು ಟೋನೋಫೆರನ್ ಡ್ರಾಪ್ಸ್ ಅಂತ ಹೇಳಿ, ಇದು ಮಗು ವೆಯ್ಟ್ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಡ್ರಾಪ್ಸು. ನಮ್ಮ ಪಾಪು ಇವಾಗ ಟೂ ಕೆ ಜಿ ಇದ್ದಾಳೆ. ಎರಡು ಡ್ರಾಪ್ ಹಾಕುವಂಥದ್ದು, ಬೆಳಗ್ಗೆ ಎರಡು ಡ್ರಾಪು, ಸಂಜೆ ಎರಡು ಡ್ರಾಪು. ಈ ಮೂರು ಕೆ ಜಿ ಆದಾಗ ಬೆಳಗ್ಗೆ ತ್ರೀ ಡ್ರಾಪ್ಸು, ಸಂಜೆ ತ್ರೀ ಡ್ರಾಪ್ಸ್ ಆಗುತ್ತೆ. ಇದೇ ಥರ ವೆಯ್ಟ್ ಗೇನ್ ಆಗ್ತಾ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ಅಂತ ಹೇಳಿ ಏನು ಹೇಳಿಲ್ಲ. ಸೊ ನೆಕ್ಸ್ಟು ಜಿಂಕೋವಿಟ್ ಡ್ರಾಪ್ಸ್ ಅಂತ ಹೇಳಿ, ಇದನ್ನು ಪಾಯಿಂಟ್ ಫೈವ್ ಎಮ್ ಎಲ್ ಕೊಡ್ತಾ ಇದ್ದೀನಿ, ಡೈಲಿ ಒನ್ ಟೈಮ್ಸ್. ಹಾಗೆ ನೆಕ್ಸ್ಟು ಕ್ಯಾಲ್ಶಿಯಂ, ಕ್ಯಾಲ್ಶಿ ಮ್ಯಾಕ್ಸ್ ಅಂತ ಇದೆ. ಸೊ ಈ ಒಂದು ಸಿರಪನ್ನು ಪ five M L morning five M L ಮತ್ತು ನೈಟು ಫೈವ್ ಎಮ್ ಎಲ್ನ ಕೊಡೋದಕ್ಕೆ ಹೇಳಿದ್ದಾರೆ. ಇದೇ ಸಿರಪ್ನ ನನಗೆ ಕೂಡ ತಗೊಳ್ಳೋದಕ್ಕೆ ಹೇಳಿದ್ದಾರೆ. ಅಂದರೆ ಕ್ಯಾಲ್ಶಿಯಮ್ಗೆ ಡೈಲಿ ಫೈವ್ ಎಮ್ ಎಲ್ಲು ನಾನು ಕೂಡ ತಗೊಳ್ತಾ ಇದ್ದೀನಿ. ಸೊ ಮಗುಗೆ ಮೂಗೇನಾದರೂ ಕಟ್ಟಿದೆ ಅಂದಾಗ, ಅಂದರೆ ಶೀತ ಆಗಿ ಮೂಗು ಕಟ್ಟಿರುತ್ತಲ್ಲ, ಆ ಟೈಮ್ನಲ್ಲಿ ನಜಲ್ ಸ್ಪ್ರೇ ಕೊಟ್ಟಿದ್ದಾರೆ, ಸ್ಯಾಲಿನ್ ನಜಲ್ ಸೊಲ್ಯೂಷನ್ ಅಂತ ಹೇಳಿ, ಸಿನಾರೆಸ್ಟ್. ಫೋಟೋನ ಹಾಕ್ತೀನಿ, ಕಾಣಿಸ್ತಾ ಇಲ್ಲ ಮೇ ಬಿ. ಸೊ ಇದನ್ನು ನೋಸಿಗೆ ಈ ರೀತಿಯಾಗಿ ಸ್ಪ್ರೇ ಮಾಡುವಂಥದ್ದು, ಡ್ರಾಪ್ಸ್ನ ಹಾಕುವಂಥದ್ದು, ಒನ್ ಒನ್ ಡ್ರಾಪು. ಸೊ ಇದು ಮೂಗು ಕಟ್ಟಿದ್ದಾಗ ಹಾಕುವಂಥದ್ದು. ತುಂಬ ನೆಗಡಿ ಜಾಸ್ತಿ ಆಗಿ ಮೂಗು ಸೋರ್ತಾ ಇದ್ದಾಗ ಈ ಒಂದು ಓರಲ್ ಡ್ರಾಪ್ಸ್ನ ಕೊಡ್ತಾರೆ, ಅದು ಬೇರೆ, ಅದನ್ನು ಇನ್ನು ಕೊಟ್ಟಿಲ್ಲ. ಜನರಲ್ ಆಗಿ ಇದಿಷ್ಟನ್ನ ಕೊಟ್ಟಿದ್ದಾರೆ. ಇದಿಷ್ಟು ಪಾಪುಗೆ ಯೂಸ್ ಮಾಡ್ತಾ ಇರುವಂಥ ಪ್ರಾಡಕ್ಟ್ಸು. ಹಾಗೆಯೇ ನಾನು ಯಾಕೆ ತಲೆಗೆ ಏನು ಕಟ್ಕೊಂಡಿಲ್ಲ, ಸ್ವೆಟರ್ ಹಾಕ್ಕೊಂಡಿಲ್ಲ ಅಂತ ಹೇಳಿ ಆ ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ನಮ್ಮ ರೂಮ್ನಲ್ಲಿ ಏನು ವಾರ್ಮರ್ ಇದೆ, ಒಂದು ಚಿಕ್ಕ ವಾರ್ಮರ್ ಇದೆ. ಸೊ ಅದರಲ್ಲಿ ಬಿಸಿ ಗಾಳಿ ಬರ್ತಾ ಇರುತ್ತೆ. ರೂಮ್ ಆಲ್ಮೋಸ್ಟ್ ಎಲ್ಲ ಟೈಮ್ನಲ್ಲಿ ಕೂಡ ಫುಲ್ಲು ಬಿಸಿಯಾಗಿರುತ್ತೆ, ಬೆಚ್ಚಗಿರುತ್ತೆ, ಸೆಕೆನೇ ಆಗ್ತಾ ಇರುತ್ತೆ. ಯಾಕಂದರೆ ಪಾಪುಗೆ ಚಳಿ ಆಗಬಾರ್ದು ಅನ್ನೋ ರೀಸನ್ಗೋಸ್ಕರ ಟ್ವೆಂಟಿ ಫೋರ್ ಅವರ್ಸು ನಾನು ಅದನ್ನು ಆನ್ ಮಾಡಿನೇ ಇರ್ತೀನಿ.
ನನಗಂತೂ ಕಂಪ್ಲೀಟಾಗಿ ಸೆಕೆ ಆಗ್ತಾ ಇರುತ್ತೆ. ಕೆಲವೊಂದು ಸಲ ಹೀಟ್ ಜಾಸ್ತಿ ಆಗಿ ತುಂಬ ಸೆಕೆ ಜಾಸ್ತಿ ಆದಾಗ ನಾನು ಕೂಡ ಆಚೆ ಹೋಗಿ ಕುತ್ಕೊಳ್ತೀನಿ. ಪಾಪುನೂ ಕೂಡ ಕೆಲವೊಂದು ಸಲ ಆಚೆ ಕರ್ಕೊಂಡು ಹೋಗ್ತೀನಿ. ಇಲ್ಲ ವಾರ್ಮರ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ನೆಕ್ಸ್ಟು ಆನ್ ಮಾಡ್ಕೊಳ್ತೀನಿ. ಪಾಪು ಎದ್ದಿದ್ದಾಳೆ, ಫೀಡಿಂಗ್ ಟೈಮ್ ಆಯಿತು. ಸೊ ನನಗೆ ಹೇಳಿದ್ನಲ್ಲ, ಎಲ್ಲ ಡ್ರಾಪ್ಸ್ನ ಕೂಡ ನೀವು ಡೈರೆಕ್ಟಾಗಿ ಕೂಡ ಪಾಪುಗೆ ಕೊಡ್ಬೋದು, ಇಲ್ಲ ಒಂದು ಒಳ್ಳೆನಲ್ಲಿ ಹಾಕಿ ಸ್ವಲ್ಪ ಬ್ರೀಸ್ಟ್ ಮಿಲ್ಕ್ನ ಮಿಕ್ಸ್ ಮಾಡಿ ಕೊಟ್ಟರೆ ಸೊ ಬೇಗ ಕುಡಿತವೆ. ಸೊ ವಾರ್ಮರ್ ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇದೇನೆ ವಾರ್ಮರು. ಸೊ ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ ಇದು. ಇದರಲ್ಲಿ ತಣ್ಣನೆ ಗಾಳಿ, ಸ್ವಲ್ಪ ಬಿಸಿ ಗಾಳಿ, ಹಾಗೆ ಸ್ವಲ್ಪ ಜಾಸ್ತಿ ಬಿಸಿ ಗಾಳಿ, ಮೂರು ಸೆಟ್ಟಿಂಗ್ಸ್ ಇದೆ. ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಸಿಗುತ್ತೆ ಅದು. ತೌಸಂಡ್ ಫೈವ್ ಹಂಡ್ರೆಡಿಂದನೂ ಸಿಗುತ್ತೆ. ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅನಿಸುತ್ತೆ ಅಷ್ಟೇ. ಸೊ ತುಂಬಾ ಚಳಿ ಇದೆ ಇವಾಗಂತೂ, ಸಿಕ್ಕಾಪಟ್ಟೆ ಚಳಿ ಇದೆ, ಹೇಳೋಕ್ಕಾಗಲ್ಲ. ನಮಗೇನೆ ಆಚೆ ಇರೋದಕ್ಕಾಗಲ್ಲ, ಅಷ್ಟು ಚಳಿ ಆಗುತ್ತೆ. ಇವಾಗ ಸಂಕ್ರಾಂತಿ ಹಬ್ಬ ಟೈಮ್ಗಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಮನೇಲಿ ಚಿಕ್ಕ ಪಾಪುಗಳಿದೆ, ತುಂಬ ಕಾಸ್ಟ್ಲಿನೂ ಅಲ್ಲ, ಅಫೋರ್ಡಬಲ್ ಇದೆ, ತರಿಸ್ಕೊಳ್ಳಿ, ಯೂಸ್ ಮಾಡಿ. ಸೊ ನೆಕ್ಸ್ಟು ಇನ್ನೊಬ್ಬರು ಕಮೆಂಟ್ ಮಾಡಿ ಕೇಳಿದರು ಬ್ರೀಸ್ ಪಂಪ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ಕೊಡಿ ಅಂತ ಹೇಳಿ. ಸೊ ನಾನು ಯಾವುದನ್ನು ಯೂಸ್ ಮಾಡ್ತಿದ್ದೀನಿ ಅಂದರೆ ಪಿಜನ್ ಕಂಪನಿಯ ಬ್ರೀಸ್ ಪಂಪ್ ಇದು. ಸೊ ಇದರಲ್ಲೇ ಮೆಷರ್ಮೆಂಟ್ ಕೂಡ ಕೊಟ್ಟಿರ್ತಾರೆ ಈ ರೀತಿಯಾಗಿ, ಎಷ್ಟು ಎಮ್ ಎಲ್ ಅಂತ ಹೇಳಿ ಮಿಲ್ಕು. ಇದನ್ನು ಯೂಸ್ ಮಾಡೋದು ಏನು ಅಷ್ಟು ಕಷ್ಟ ಅಲ್ಲ, ಇದೆಲ್ಲ ಸಪ್ರೇಟಾಗಿ ತೆಕ್ಕೊಳ್ಳೋ ಅಂಥದ್ದು. ಜೋಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಏನು ಕಷ್ಟ ಅನಿಸಲ್ಲ, ಫಸ್ಟ್ ಟೈಮ್ ಒಂದು ಸಲ ನೋಡ್ಕೊಳ್ಳೋ ಥರ ಇದು ಕೂಡ ಅಷ್ಟೇ. ಸೊ ಇದು ನೋಡಿ ಹ್ಯಾಂಡಲ್ ಇರುತ್ತೆ, ಇದೊಂದು ರಿಮೂವ್ ಮಾಡಬೇಕು ಅಷ್ಟೇ. ಇದನ್ನು ಇಲ್ಲಿ ಹಾಕಿ ಈ ಹ್ಯಾಂಡಲ್ನ ಈ ರೀತಿ ಕೊಡುವಂಥದ್ದು ಇಷ್ಟೇ ನೋಡಿ. ಸೊ ಈ ರೀತಿಯಾಗಿ ಪಂಪ್ ಮಾಡುವಂಥದ್ದು. ಇದರ ಒಂದು ಪ್ರೈಸ್ ಎಷ್ಟು ಅಂದರೆ ತೌಸಂಡ್ ರುಪೀಸ್ ಅನಿಸುತ್ತೆ. ನಾನು ಇದನ್ನು ಪ್ರಿಯಾಂಶ್ ಹುಟ್ಟಿದಂಥ ಟೈಮ್ನಲ್ಲಿ ತೊಗೊಂಡಿದ್ದಂಥದ್ದು.
ಚೆನ್ನಾಗಿದೆ. ಆಲ್ಮೋಸ್ಟು ಟೂ ಟೂ ಇಯರ್ಸ್ ಆಯಿತು ಇದನ್ನು ತಗೊಂಡು. ಹಾಗೆಯೇ ಇದನ್ನು ಕ್ಲೀನಾಗಿ ವಾಶ್ ಮಾಡಬೇಕಾಗುತ್ತೆ ಪ್ರತಿ ಸಲ ಯೂಸ್ ಮಾಡಿದ ಮೇಲೆ ಕೂಡ. ಸೊ ಇವತ್ತಿನ ವ್ಲಾಗ್ನಲ್ಲಿ ಇದೆಲ್ಲ ಪ್ರಾಡಕ್ಟ್ಗಳ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. Thanks for watching. ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ಶೇರ್ ಮಾಡಿಕೊಡ್ತೀನಿ. Thank you.